Kumaraswamy is a hit and run case ಅಂತ ನಾನು ಮಾತಾಡೋದು.
ಸರ್, ಚುನಾವಣಾ ಆಯೋಗದ
ಹಿಟ್ ಅಂಡ್ ರನ್ ಕೇಸ್ ಕೇಳಿಸಲ್ವೇನೆಯ?
ಕೇಳಿಸಿಲ್ಲ, ಅವ್ರು ಮಧ್ಯ ಮಾತಾಡಿದ್ರು ಸರ್, ಅದಕ್ಕೆ ಅವ್ರು ಮಧ್ಯ ಮಾತಾಡಿದ್ರು.
Kumaraswamy is always a hit and run case. ಅದರಿಂದ ಮಾತಾಡೋದು.
ಸರ್, ಈಗ ಸರ್ಕಾರ ಬೀಳ್ಸೋ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರ ಸಿಎಂ ಕೂಡ ಮಾತಾಡ್ತಾರೆ, ಈ ಸರ್ಕಾರ ಪತನ ಆಗುತ್ತೆ.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವ್ರಿಗೆ. ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ.
ರಾಜ್ಯ ಬಿಜೆಪಿ ಸರ್, ರಾಜ್ಯ
ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು. ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ
ಸರ್, ರಾಜ್ಯ ಬಿಜೆಪಿ ಅವರು ಹೇಳ್ತಾ ಇರೋದು, ರಾಜ್ಯ ಬಿಜೆಪಿ ಅವರು ಹೇಳ್ತಾರೆ, ಶಿಂದೆ ಹೇಳೋದಲ್ಲ ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ.
ಯಾಕೆ?
ಶಿಂದೆ ಹೇಳೋದಲ್ಲ ನಾವೇ ಅಲ್ಲ, ಇವ್ರು ಬಿಜೆಪಿ ನಾಯಕರು.
ನಮ್ಮಲ್ಲಿ ಎಲ್ಲಿ ಜಗಳ ಇದೆ? ನೀನ್ ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಅವ್ರು ಹೇಳಿದ್ರು ಅಂತ ಯಾಕೆ?
ಅವ್ರು ಹೇಳೋದು ಬೇರೆ, ಅವ್ರು ರಾಜಕೀಯವಾಗಿ ಹೇಳ್ತಾರೆ. ನೀನು
ವಿಪಕ್ಷದ ನಾಯಕ ಹತ್ರ ಇದಾರೆ ನಿಮ್ಗೆ ಅಂತ ನಿಮ್ಮ ಹತ್ರ
ಹೇಳಪ್ಪ ಇಲ್ಲಿ, ಏಯ್ ತಮ್ಮ ಕೇಳಿಲ್ಲಿ.
ಅಂತ ಹೇಳಿ ಸರ್.
ಅವರು ರಾಜಕೀಯವಾಗಿ ಹೇಳ್ತಾರೆ, ನೀನು ಹೇಳು. ನೀನು ಸತ್ಯ ಹೇಳೋನು ಅಲ್ವಾ?
ಅಲ್ಲ,
ಅದು ಸತ್ಯ ಹೇಳಯ್ಯ. ನಮ್ಮಲ್ಲಿ ಒಳ ಜಗಳ ಇದೆಯಾ?
ಸರ್, ನಮಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣ್ತಾ ಇಲ್ಲ.
ಎಲ್ಲಿ ಒಳ ಜಗಳ ಇದೆ?
ಶಾಡೋ ಸಿಎಂಗೆ ಕಾಣಿಸಿರ್ಬೋದಲ್ಲ ಅಂತ.
ಸರ್, ಸರ್, ಒಂದು ನಿಮಿಷ.
ನಮಗೆ ಕಾಣ್ತಾ ಇಲ್ಲ ಸರ್. ಒಬ್ರು ಶಾಡೋ ಸಿಎಂ ವಿಪಕ್ಷ ನಾಯಕ, ಅವ್ರಿಗೆ ಏನಾದ್ರು ಕಾಣಿಸಿದ್ಯಾ ಅಂತ ಕೇಳ್ತಾ ಇದೀವಿ ಅಷ್ಟೇ. ಒಳ ಜಗಳ
ನಮ್ಮಲ್ಲಿ ಒಳಜಗಳನೇ ಇಲ್ಲ. ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟಾಗಿ ಮಾಡಕ್ಕಾಯ್ತಿತ್ತಾ?
ಹೊರಗೂ ಇಲ್ಲ, ಒಳಗೂ ಇಲ್ಲ.
ಜಗಳ ಇಡೋ ಜಗಳ ಇಡೋ ಪ್ರಯತ್ನ ಮಾಡ್ತಾ ಇದಾರ ಅಂತ
ಒಳಗೂ ಇಲ್ಲ, ಹೊರಗೂ ಇಲ್ಲ.
ಸರ್. ಸರ್, ಜಗಳ.